ಕಂಜರ್ಪಣೆ ಶಂಭಯ ಭಟ್ರು ಒಬ್ಬರು ಯಕ್ಷಗಾನದ ಅತ್ಯುತ್ತಮ ಕಲಾವಿದ. ಬಹಳ ವರ್ಷಗಳಿಂದ, ಸುಮಾರು ಮೂವತ್ತ್ನಾಲ್ಕು ವರ್ಷಗಳಿಂದ ಯಕ್ಷಗಾನದ ಸೇವೆ ಮಾಡ್ತಾ ಇದ್ದಾರೆ. ಪ್ರಸ್ತುತ ಧರ್ಮಸ್ಥಳ ಮೇಳದ ಕಲಾವಿದರು. ಈಗ ನಾವು ಗೃಹ ಪ್ರವೇಶದ ನಿಮಿತ್ತ ಇಲ್ಲಿಗೆ ಬಂದಿದ್ದೇವೆ. Yakshadhruva Patla Foundation ಅವರಿಗೆ ಒಂದು ಗೃಹ ನಿರ್ಮಾಣಕ್ಕೆ ಸಹಾಯ ಮಾಡಿದ ಕಾರಣ ಅವರ ಗೌರವವನ್ನು ಸ್ವೀಕರಿಸಲಿಕ್ಕೋಸ್ಕರ ಅವರ ಒತ್ತಾಯದ ಮೇರೆಗೆ ನಾವಿಲ್ಲಿ ಬಂದಿದ್ದೇವೆ. ಈ ಮನೆಯಲ್ಲಿ ಅವರಿಗೆ ಉತ್ತರ ಉತ್ತರ ಅಭಿವೃದ್ಧಿ ಆಗಲಿ. ಈ ನಮ್ಮ ಇವತ್ತಿನ ಈ ಮನೆಯ ಸ್ಪಾನ್ಸರ್ ಆದಂತಹ ಬರೋಡ ಶಶಿಧರ್ ಶೆಟ್ಟಿ ಅವರಿಗೂ ಕೂಡ ಒಳ್ಳೆಯದಾಗಲಿ ಎಂಬುದಾಗಿ ಈ ಮೂಲಕ ಹಾರೈಸ್ತಾ ಇದ್ದೇನೆ. ಕಟೀಲು ತಾಯಿ ದುರ್ಗಾಮಾತೆ, ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ಧರ್ಮಸ್ಥಳ ಮಂಜುನಾಥೇಶ್ವರ ಸ್ವಾಮಿ, ಕುಕ್ಕೆಯ ಶ್ರೀ ಸುಬ್ರಹ್ಮಣ್ಯ ದೇವರನ್ನು ಸ್ಮರಿಸಿ ಪ್ರಸ್ತುತ ಧರ್ಮಸ್ಥಳ ಮೇಳದಲ್ಲಿರುವ ಶಂಭಯ ಭಟ್ರ ಒಂದು ಮನೆಯಲ್ಲಿ ನಾವಿದ್ದೇವೆ. ಗೃಹ ಪ್ರವೇಶ ಆಗಿ ಒಂದು ವಾರ ಆಗ್ತಾ ಬಂತು. ಬಹಳ ಸಂತೋಷದ ವಿಷಯ, ನಾನು ಮೇಳಕ್ಕೆ ಸೇರಿದಂತಹ ಸಂದರ್ಭದಲ್ಲಿ ಕಟೀಲು ಮೇಳದಲ್ಲಿ ತಿರುಗಾಟ ಮಾಡ್ತಾ ಇರುವಂಥ ಒಬ್ಬ ಸಜ್ಜನ ಕಲಾವಿದ, ಒಬ್ಬ ಹೃದಯವಂತ, ಅನೇಕ ವರ್ಷಗಳಲ್ಲಿ ಯಕ್ಷಗಾನಕ್ಕಾಗಿ ಕಲೆಗಾಗಿ ದುಡಿದು ತ್ಯಾಗ ಮಾಡಿ ಒಂದು ಮನೆ ಬೇಕಿರುವ ನಿಟ್ಟಿನಲ್ಲಿ ಬಹಳ ಕಷ್ಟದಿಂದ ಸಂತೋಷದಿಂದ ಮನೆಯನ್ನು ಕಟ್ಟಿದ್ದಾರೆ. ತುಂಬ ಜನರ ಸಹಕಾರವೂ ಅದಕ್ಕೆ ಇದೆ. ನಮ್ಮ ಫೌಂಡೇಶನ್ ಕೂಡ ಅದಕ್ಕೆ ಒಂದು ಬೆನ್ನೆಲುಬಾಗಿ ನಿಂತು ಅವರಿಗೆ ಒಂದು ಸಹಕಾರ ನೀಡಿದೆ. ಈ ಮನೆಯಲ್ಲಿ ಉತ್ತರ ಉತ್ತರ ಅಭಿವೃದ್ಧಿಯಾಗಲಿ, ಅವರ ಇಷ್ಟಾರ್ಥಗಳು ಆದಷ್ಟು ಬೇಗ ಇನ್ನೂ ನೆರವೇರಲಿ ಎಂಬುದಾಗಿ ನಾವು ಯಾಚಿಸುತ್ತಾ, ಅವರ ಮಕ್ಕಳಿಗೆ ಸದ್ಬುದ್ಧಿಯನ್ನು, ಒಳ್ಳೆಯ ಜ್ಞಾನವನ್ನು ಕರುಣಿಸಿ ಇನ್ನಷ್ಟು ಬೆಳಗುವಂತೆ ನಾವು ನಂಬಿದ ದೇವರುಗಳು ಮಾಡಲಿ ಅಂತ ನಾವು ನಾವು ಕೂಡ ಹಾರೈಸ್ತಾ ಇದ್ದೇವೆ. ಯಕ್ಷಗಾನದಲ್ಲಿ ಬಹಳಷ್ಟು ಕಷ್ಟಪಟ್ಟವರು ಶಂಭಯ ಭಟ್ರು.
ನಾನು ಬಹಳ ಹಿಂದಿನಿಂದಲೇ ನೋಡ್ತಾ ಇದ್ದೇನೆ. ಒಬ್ಬ ಕಲಾವಿದ ಇಷ್ಟು ದೂರದಿಂದ ಬಂದು, ನಾನಿವತ್ತು ಫಸ್ಟ್ ಇಲ್ಲಿಗೆ ಬಂದದ್ದು ಸುಬ್ರಹ್ಮಣ್ಯದಿಂದ ಬಂಧುಗಳೇ, ಈಗ ವಿಶ್ವದಾದ್ಯಂತ ವಿಡಿಯೋ ಹೋಗುತ್ತೆ. ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಕಲಾವಿದರ ಕಷ್ಟ ಪ್ರತಿಯೊಬ್ಬರಿಗೆ ಅರ್ಥ ಆಗಬೇಕು. ಸುಬ್ರಹ್ಮಣ್ಯ ದೇವಸ್ಥಾನದಿಂದ ಹದಿನೈದು ಕಿಲೋಮೀಟರ್ ಒಳಗೆ, ಮಡಿಕೇರಿಯ ಸಾಧಾರಣ ರೂಟ್ ಅಲ್ವಾ ಇದು? ಹೌದು, ಹದಿನೈದು ಕಿಲೋಮೀಟರ್ ಒಳಗೆ ನಾನು ಕೂಡ ಇಲ್ಲಿಗೆ ಫಸ್ಟ್ ಬಂದದ್ದು. ನಮ್ದು ಇವತ್ತು ಇವತ್ತು ನನ್ನ ಯಕ್ಷಗಾನ ಸುರತ್ಕಲಲ್ಲಿ ಆದ್ರೂ ಕೂಡ ಈ ಮನೆಗೋಸ್ಕರನೇ ಇವತ್ತು ಮಂಗಳೂರಿಂದ ಮೂರು ಗಂಟೆ ಜರ್ನಿ ಮಾಡಿ ಇಲ್ಲಿಗೆ ಬಂದ್ವಿ ನಾವು. ನನ್ನ ಜೊತೆ ನಮ್ಮ ಉಪ್ಪಿನಂಗಡಿ ಘಟಕದ ಅಧ್ಯಕ್ಷರು ಜಗ ಜಗದೀಶ್ ಶೆಟ್ಟರ್ ಇದ್ದಾರೆ, ನಮ್ಮ ವೇದೋಡಿ ಹರ್ಷಣ್ಣ ಇದ್ದಾರೆ, ಮೋಹನ್ ದಾಸ್ರ ಮೋಹನ್ ದಾಸರು ಇದ್ದಾರೆ ಸುಬ್ರಹ್ಮಣ್ಯದವರು, ರವಿ ಕಕ್ಕೆಪದವ್ ಅವರಿದ್ದಾರೆ,
ಗಿರೀಶ್, ಸೋಮಶೇಖರ್,
ಗಿರೀಶ್ ಇದ್ದಾರೆ, ಸೋಮಶೇಖರ್ ಇದ್ದಾರೆ, ಮತ್ತೆ ಅಶ್ವಥ್, ಸುಬ್ರಹ್ಮಣ್ಯದ ಅಶ್ವಥ್ ಇದ್ದಾರೆ, ನನ್ನ ಶಿಷ್ಯ ಡಾಕ್ಟರ್ ಪ್ರಖ್ಯಾತ್ ಶೆಟ್ಟಿ ನಮ್ಮ ಜೊತೆ ಇದ್ದಾರೆ.
ಅಶ್ವಥ್ ಕಕ್ಕೆ.
ನಾವೆಲ್ಲ ಇವತ್ತು ಶಂಭಯ್ಯನ ಮನೆಗೆ ಬರ್ಬೇಕೆಂಬ ನಿಟ್ಟಿನಲ್ಲಿ ಬಂದಿದ್ದೆವು. ಚಹಾ ತಿಂಡಿ ಎಲ್ಲ ಒಳ್ಳೆ ರೀತಿಯಲ್ಲಿ ನಮ್ಮನ್ನು ಸತ್ಕಾರ ಮಾಡಿದ್ರು. ಈ ಕಷ್ಟ, ಯಕ್ಷಗಾನದ ಕಲಾವಿದರ ಕಷ್ಟ ಎಷ್ಟು ಅಂತೇಳಿ ನಿಮ್ಗೆ ಗೊತ್ತಿದೆ. ನಾನು ಅವರ ಕಷ್ಟಕ್ಕಿಂತ ಹೆಚ್ಚಾಗಿ ಇಲ್ಲಿಂದ ಇವರನ್ನು ಇಷ್ಟು ಕಷ್ಟದಲ್ಲಿ ಕಳಿಸಿಕೊಡ್ತಾರಲ್ಲ, ಆ ಒಂದು ಹಳೆಯ ಮನೆ ನೋಡುವಾಗ ನಮ್ಗೆ ದುಃಖ ಬರ್ತಾ ಇದೆ. ಆ ಮನೆಯಲ್ಲಿದ್ದುಕೊಂಡು ಒಂದು ಆ ತಾಯಿ ಮತ್ತೆ ಅವರ ಧರ್ಮಪತ್ನಿ ಸುಮಕ್ಕ, ಆ ಅವರನ್ನು ಯಕ್ಷಗಾನಕ್ಕಾಗಿ ನಮಗೆ ಕೊಟ್ಟಿದ್ದಾರಲ್ಲ, ಆ ಅವರು ಎಷ್ಟು ಕಷ್ಟಪಟ್ಟಿರ್ಬೋದು, ಆ ಜೀವನ ಎಷ್ಟು ಯಾವ ರೀತಿ ಇರ್ಬೋದು ಎಂಬುದನ್ನು ನಾವು ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅವರು ಇವತ್ತು ಸ್ವಲ್ಪ ನಿಟ್ಟುಸಿರು ಬಿಡುವ ಹಾಗಾಗಿದೆ. ಅದಕ್ಕೆ ಎಲ್ಲ ದಾನಿಗಳು ಕಾರಣ. ನಮ್ಮ ಇವತ್ತಿನ ಈ ಮನೆಯ ದೊಡ್ಡ ಕೊಡುಗೆ ಬರೋಡ ಶಶಿಧರ ಶೆಟ್ಟಿಯವರು. ಅವರ ಇಡೀ ಕುಟುಂಬಕ್ಕೆ ಒಳ್ಳೆಯದಾಗಲಿ ಎಂಬುದಾಗಿ ನಾವೆಲ್ಲರೂ ಈ ಮೂಲಕ ನಾವು ಹಾರೈಸ್ತಾ ಇದ್ದೇವೆ. ಶಂಭಯ್ಯ ಭಟ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಎಂಬುದಾಗಿ ಮತ್ತೊಮ್ಮೆ ಮಗದೊಮ್ಮೆ ನಾನು ತಾಯಿ ದುರ್ಗಾಮಾತೆ ಹಾಗೂ ಸುಬ್ರಹ್ಮಣ್ಯ ದೇವರಲ್ಲಿ ಪ್ರಾರ್ಥಿಸಿ.
ಎಡನೀರು ಪೂಜ್ಯರ ಆಶೀರ್ವಾದ ಜೊತೆಗೆ ನನ್ನ ಮೇಳದ ಯಜಮಾನರು ಹರ್ಷೇಂದ್ರ ಕುಮಾರ್ ಅವರ ಶುಭಾಶೀರ್ವಾದ, ಹಾಗೆಯೇ ಹನುಮಗಿರಿ ಮೇಳದ ಟಿ ಶ್ಯಾಮ್ ಭಟ್ರು ಜೊತೆಗೆ ರಂಗಭೂಮಿ ಫೈನ್ ಆರ್ಟ್ಸ್ ನವಿ ಮುಂಬೈ ಅವರು ನನಗೆ ಆರ್ಥಿಕವಾಗಿ ಆಧರಿಸಿದವರು. ಅವರನ್ನು ಮೊದಲಾಗಿ ನಾನು ಸ್ಮರಿಸುವುದರೊಂದಿಗೆ Yakshadhruva Patla Foundation ಇವರ ಪಟ್ಲಾಶ್ರಯ ಯೋಜನೆ ಅಡಿಯಲ್ಲಿ ನಾನು ಈ ಮನೆ ನಿರ್ಮಾಣ ಮಾಡಿದೆ. ಅನಿವಾರ್ಯವಾಗಿ ನನಗೆ ಮನೆ ಕಟ್ಟಲೇಬೇಕಾದಂಥ ಪರಿಸ್ಥಿತಿ ಬಂದದಾಗುವಾಗ ನಾನು ಸತೀಶಣ್ಣನ ಹತ್ರ ಜಸ್ಟ್ ಒಂದು ಸಲ ಮಾತಾಡಿದ್ದೆ ಸರಿ, ಅವರು ನನಗೆ ಬೆನ್ನು ತಟ್ಟಿ ನಾವಿದ್ದೇವೆ ಅಂತೇಳಿ ಎರಡು ನಿಮಿಷದೊಳಗಾಗಿ ನಮಗೆ ಸಂದೇಶ ಕಳಿಸಿದ್ದಾರೆ. ಅದರ ನಂತರ ನನಗೆ ಹಂತ ಹಂತವಾಗಿ ಈ ಮನೆ ಕಟ್ಟುವಲ್ಲಿ ಹಣವನ್ನು ಧನ ಸಹಾಯ ಮಾಡಿ ಇವತ್ತು ಈ ಒಂದು ನೆಮ್ಮದಿ, ಒಂದು ಸಂತೋಷ ಕಾಣುವ ಹಾಗೆ ಅವರು ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಅನಂತ ಧನ್ಯವಾದಗಳು.
ನನಗೆ ಸತೀಶ್ ಅಣ್ಣನ ಈಗ ಇವತ್ತು ನಾನು ಇವರು ನನಗೆ ಮನೆ ಮಾಡಿಕೊಟ್ಟಿದ್ದಾರೆ ಅಂತ ಹೇಳುವ ಒಂದು ಹೊಗಳಿಕೆಯ ಮಾತಿಗೆ ಹೇಳುವುದಲ್ಲ. ನನಗೆ ನಾನು ಯಥಾರ್ಥವಾಗಿ ಸಂಕೋಚ ಸ್ವಭಾವದವನು, ನೋಡ್ತೇನೆ ಎಲ್ಲ ಅವರ ಏನು ಎಂಥ ಸಂಗತಿ ಅಂತೇಳಿ. ಒಂದು ಕಾರ್ಯದಕ್ಷತೆ ಇರ್ಬೋದು, ಒಂದು ಸಾತ್ವಿಕ ಗುಣ ಇರ್ಬೋದು, ಅವರ ಸದಾ ಕ್ರಿಯಾಶೀಲರ ಏನಿದ್ರೂ ಸಹಿತ ನನ್ನ ಹಾಗೆ ಇತರ ಕಲಾವಿದರು ಅಂತೇಳಿ ಗ್ರಹಿಸಿ ತೆಂಕು ಆಗಲಿ ಬಡಗಾಗಲಿ ಅಲ್ಲ ಇತರ ಕಲಾವಿದರಾಗಲಿ ಯಾವುದೇ ಭೇದ ಇಲ್ಲದೆ ನಾನಾ ದೃಷ್ಟಿಕೋನದಿಂದ ಕಲಾವಿದರ ಒಳಿತಿಗೆ ಬೇಕಾಗಿ ಇವತ್ತು ಟೊಂಕಗಟ್ಟಿ ಅವರು ಶ್ರಮಿಸ್ತಾ ಇದ್ದಾರೆ. ಇದನ್ನೆಲ್ಲ ಗ್ರಹಿಸುವಾಗ ನಮಗೆ ಒಂದೆಡೆಯಲ್ಲಿ ನಮ್ಮದು ಏನೂ ಅಲ್ಲ, ಅವರ ಸಾಧನೆ ನಾವು ಕಾಣ್ತಾ ಇದ್ದೇವೆ, ಫಲಾನುಭವಿಗಳಾಗಿದ್ದೇವೆ. ಆಯ್ತಲ್ಲ, ಇವರಿಗೆ ನಾವೆಲ್ಲರೂ ಪ್ರೋತ್ಸಾಹವೇ ಕೊಡಬೇಕಷ್ಟೇ ಹೊರತು ಆಯ್ತಲ್ಲ ಅಂಥವರಿಗೆ ದೇವರು ಆಯುಷ್ಯ ಆರೋಗ್ಯ ಸಕಲ ಭಾಗ್ಯಗಳನ್ನು ಕೊಟ್ಟು ಉದ್ಧರಿಸಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.